ನಮ್ಮ ಸ್ಕಿನ್ ಹೆಲ್ತ್ ಚೆನ್ನಾಗಿರ್ಬೇಕು ಅಂತ ನಾವು ಪ್ರತಿ ತಿಂಗಳು ಫೇಶಿಯಲ್ ಅಂತ ಒಂದು ಪಾರ್ಲರ್ಗೆ ಹೋಗಿ ಮಾಡಿಸ್ಕೋತೀವಿ. ಕನಿಷ್ಠ ಪಕ್ಷ ಐನೂರಿಂದ ಆರುನೂರು ರೂಪಾಯಿ ನಮಗೆ ಬೇಕಾಗುತ್ತೆ. ಅದೇ ಐನೂರಿಂದ ಆರುನೂರು ರೂಪಾಯಿಗೆ ನಾವು ಹತ್ತರಿಂದ ಹನ್ನೆರಡು ಸಲ ನಾವು ಮನೆಯಲ್ಲಿ ಫೇಶಿಯಲ್ಗಿಂತ ಒಳ್ಳೆ ರಿಸಲ್ಟ್ ಕೊಡುವಂಥ ಒಂದು ಪ್ರೊಸೀಜರ್ನ ಮಾಡ್ಕೋಬೋದು. ಯಾವುದದು ಪ್ರೊಸೀಜರ್ ಅನ್ನೋದನ್ನ ಈ ವಿಡಿಯೋದಲ್ಲಿ ಮುಂದೆ ತಿಳ್ಕೊಳ್ಳೋಣ. ನಮಸ್ಕಾರ, Simple Agond Tipಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೋತೀನಿ. ಆರಾಮಾಗಿರಿ. ಸೊ ಯಾವುದದು ಪ್ರೊಸೀಜರನ್ನು ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪಟ್ಪಟ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಸೊ that ನಾನು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಆ ತಕ್ಷಣಕ್ಕೆ ಬರ್ತದೆ. ಸೊ ಯಾವುದದು ಪ್ರೊಸೀಜರ್ ಅಂತ ಅನ್ನೋದಾದರೆ chemical peel. Chemical peel ಅನ್ನೋದು ತುಂಬ ಜನಕ್ಕೆ ಗೊತ್ತಿರುತ್ತೆ. ಇದೊಂದು ಕಾಸ್ಮೆಟಿಕ್ ಪ್ರೊಸೀಜರು. ಈ ಪ್ರೊಸೀಜರ್ನ ಮುಂಚೆ ಎಲ್ಲ ಏನಾಗ್ತಾ ಇತ್ತು, ನಾವು ಒಂದು ರೆಪ್ಯೂಟೆಡ್ ಡರ್ಮಟಾಲಜಿಸ್ಟ್ ಸ್ಕಿನ್ ಕ್ಲಿನಿಕ್ಕಿಗೆ ಹೋಗಿ ಅವರ ಸೂಪರ್ವಿಷನಲ್ಲಿ ನಾವು ಇದನ್ನ ಮಾಡಿಸ್ಕೋಬೇಕಾಗ್ತಿತ್ತು. ಆದರೆ ಈಗ ಕಾಲ ಎಷ್ಟು ಬದಲಾಗಿದೆ ಅಂತ ಅಂದರೆ ಲೈಟ್ ವರ್ಷನಲ್ಲಿ ಕೆಮಿಕಲ್ ಪೀಲ್ಸ್ ನಮಗೆ ಮನೇಲೇ ಮಾಡ್ಕೋಬಹುದಾದಂಥ ಕೆಮಿಕಲ್ ಪೀಲ್ಸ್ಗಳು ನಮಗೆ ತುಂಬ ಒಳ್ಳೆ ಒಳ್ಳೆ ಬ್ರ್ಯಾಂಡ್ಸಲ್ಲಿ ತುಂಬ ಒಳ್ಳೆ ಒಳ್ಳೆ ಕಂಪನಿಗಳು ಪ್ರೊಡ್ಯೂಸ್ ಮಾಡ್ತಾ ಇದೆ. ಸೊ ಆ ಥರದ ಕಂಪ್ನಿಗಳು ಯಾವ್ದಾದ್ರು ಅಂದರೆ ಡರ್ಮಕೋ ಆಗಿರ್ಬೋದು, ಮಿನಿಮಲಿಸ್ಟ್ ಆಗಿರ್ಬೋದು, ಪಿಲಿಗ್ರಿಮ್ ಆಗಿರ್ಬೋದು, ಈ ಥರದ ಬ್ರ್ಯಾಂಡೆಡ್ ಕಂಪನಿಗಳು ಇನ್ನಷ್ಟು ಮತ್ತು ಇನ್ನಷ್ಟು ಬೇರೆ ಬೇರೆ ಕಂಪ್ನೀಸ್ ಬ್ರ್ಯಾಂಡ್ಸ್ಗಳು ಸಿಗುತ್ತೆ. ಬಟ್ ನಾನು ಯೂಸ್ ಮಾಡೋದು, ನಾನು ನಂಬೋದು ಇದು ಮಿನಿಮಲಿಸ್ಟ್ ಮತ್ತು ಡರ್ಮಕೋ ಜಾಸ್ತಿ ಯೂಸ್ ಮಾಡ್ತೀನಿ. ಸೊ ಇದು ಯಾವುದೇ ಪೇಡ್ ಪ್ರಮೋಷನ್ ಅಲ್ಲ. ಸೊ ಈ chemical peel ಅನ್ನೋದು ಒಂದು ಅದ್ಭುತವಾಗಿರುವಂತಹ ಒಂದು ಕಾಸ್ಮೆಟಿಕ್ ಪ್ರೊಸೀಜರ್. ಇದರಿಂದ ಏನಾಗುತ್ತೆ, ನಮ್ಮ ಸ್ಕಿನ್ನಲ್ಲಿ ರಿಂಕಲ್ಸ್ ಇದ್ರೆ, pigmentation ಇದ್ರೆ, acne marks, dark spots, uneven skintone, large pores, ತುಂಬಾ ದೊಡ್ಡ ದೊಡ್ಡ ರಂಧ್ರಗಳಿದ್ರೆ ಮುಖದ ಮೇಲೆ, ತುಂಬಾ ಎಣ್ಣೆ ಎಣ್ಣೆ ತರ ಅನ್ನಿಸ್ತಾ ಇದ್ರೆ, ತುಂಬಾ ಸೀಬಮ್ ಪ್ರೊಡಕ್ಷನ್ ಇದ್ರೆ, ಈ ತರದ ಎಲ್ಲಾ ಸಮಸ್ಯೆಗಳಿಗೂ ಒನ್ ಸ್ಟಾಪ್ ಸೊಲ್ಯೂಷನ್ ಅಂದ್ರೆ ಕೆಮಿಕಲ್ ಪೀಲು. ಸೊ ಇದನ್ನ ಯೂಸ್ ಮಾಡೋದಕ್ಕೆ ಒಂದು ವಿಧಾನ ಅನ್ನೋದಿದೆ. ಆ ವಿಧಾನವನ್ನ ಕರೆಕ್ಟಾಗಿ ತಿಳ್ಕೊಂಡು ಮಾಡಿದ್ರೆ ನಿಮಗೆ ಅದ್ಭುತವಾಗಿರುವಂಥ ರಿಸಲ್ಟ್ ಕೊಡೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಮೂರ್ ತರದ chemical peel ಇದೆ, ಲೈಟ್, ಮೀಡಿಯಂ ಮತ್ತೆ ಡೀಪ್ ಅಂತ. ಲೈಟ್ ಅಂದ್ರೆ ನಾವು ಮನೇಲೇ ಮಾಡ್ಕೋಬಹುದು ಅಂತ ಆದಂತ chemical peel. ಇದರಿಂದ ರಿಕವರ್ ಆಗಕ್ಕೆ ಒನ್ ಆರ್ ಟೂ ಡೇಸ್ ಅಲ್ಲಿ ನಮ್ಮ ಸ್ಕಿನ್ ರಿಕವರ್ ಆಗುತ್ತೆ. ಇನ್ನು ಮೀಡಿಯಂ ಅಂತ ಅಂದ್ರೆ ಇದನ್ನ ರಿಕವರ್ ಮಾಡ್ಕೋಬೇಕು ಅಂದ್ರೆ ಫ್ಯೂ ವೀಕ್ಸ್ ಬೇಕಾಗತ್ತೆ. ಇನ್ನು ಡೀಪ್ ಅನ್ನೋದಾದ್ರೆ ಇದು ಇದನ್ನ ಇದು ಮಾಡುವ ಸೆವ್ರಲ್ ಮಂತ್ಸ್ ಬೇಕಾಗುತ್ತೆ. ಇದು ತುಂಬಾ ಡೀಪ್ ಆಗಿರುವಂತ ಒಂದು ಪ್ರೊಸೀಜರು, ಇದ್ರ ಬಗ್ಗೆ ಮಾತಾಡೋದೇ ಬೇಡ. ಮೀಡಿಯಂ ಮತ್ತೆ ಡೀಪ್ ಈ ಕೆಮಿಕಲ್ ಪೀಲ್ಗಳನ್ನ ಮಾಡಿಸ್ಕೋಬೇಕು ಅಂದ್ರೆ ನೀವು ಡಾಕ್ಟರ್ ಹತ್ರನೇ ಮಾಡಿಸ್ಕೋಬೇಕು, ಅದಕ್ಕೆ ಯಾವುದೇ ತರದ ಆಲ್ಟರ್ನೇಟಿವ್ಗಳು ಇಲ್ಲ. ಅಂದ್ರೆ ಇದ್ರಲ್ಲಿ ಏನಿರುತ್ತೆ ಅನ್ನೋದಾದ್ರೆ alpha hydroxy acid, beta hydroxy acid ಅಂದ್ರೆ ಗ್ಲೈಕಾಲಿಕ್ ಆಸಿಡ್ ಆಗಿರ್ಬೋದು, ಲ್ಯಾಕ್ಟಿಕ್ ಆಸಿಡ್ ಆಗಿರ್ಬೋದು, ಸ್ಯಾಲಿಸಿಲಿಕ್ ಆಸಿಡ್ ಆಗಿರ್ಬೋದು. ಇದೆಲ್ಲ ನಮ್ಮ ಸ್ಕಿನ್ಗೆ, ನಮ್ಮ ಸ್ಕಿನ್ ತಡ್ಕೋಬಹುದಾದಂಥ ಸ್ಟ್ರೆಂತ್ ಅಲ್ಲಿ ಒಂದು ಕಾಂಪೋಸಿಷನ್ನ, ಒಂದು ಕಾಂಬಿನೇಷನ್ನ ಮಾಡಿರ್ತಾರೆ.
ಸೊ ನಮ್ಮ ನಾವೇನಾದ್ರೂ ಈಗ ಹೊಸದಾಗಿ ಇದನ್ನ ಯೂಸ್ ಮಾಡ್ತಾ ಇದೀವಿ ಏನಾದಾದ್ರೆ ಆ ಬಾಟಲ್ಸ್ಗಳ ಮೇಲೇನೆ ಹಾಕ್ಬಿಟ್ಟಿರ್ತಾರೆ ಫಾರ್ ಬಿಗಿನರ್ಸ್ ಅಂತ. ಅದನ್ನ ತಗೊಂಡು ನೀವು ಲೈಟರ್ ಸ್ಟ್ರೆಂತ್ ನಿಮ್ಮ ಸ್ಕಿನ್ಗೆ ಟೈಮ್ ಕೊಟ್ಟಂಗಿರುತ್ತೆ ಸ್ಲೋ ಆಗಿ ಅದು ಅಡ್ಜಸ್ಟ್ ಆಗಕ್ಕೆ. ಅಥವಾ ನಾವು ತುಂಬಾ ಅಡ್ಜಸ್ಟ್ ಆಗಿದೆ ನಮ್ಮ ಸ್ಕಿನ್ ಅಂತ ಅಂದ್ರೆ ನೀವು ಸ್ಟ್ರಾಂಗರ್ ವರ್ಷನ್ಗೆ ಹೋಗ್ಬೋದು. ಆದಷ್ಟು ಬಿಗಿನರ್ ಲೆವೆಲ್ ಇಂದಾನೆ ಶುರು ಮಾಡೋದು ತುಂಬಾ ಒಳ್ಳೇದು. ಸೊ ಇದನ್ನ ಹೇಗೆ ಯೂಸ್ ಮಾಡಬೇಕು ಅನ್ನೋದಾದ್ರೆ ನೀವು ಇದನ್ನ ರಾತ್ರಿ ಹೊತ್ತು ಮಾತ್ರ ಯೂಸ್ ಮಾಡಬೇಕು. ಮುಖನ ಒಂದು ಜೆಂಟಲ್ ಕ್ಲೆನ್ಸರ್ ಅಲ್ಲಿ, ತುಂಬಾ ಲೈಟ್ ಆಗಿರೋ ಮೈಲ್ಡ್ ಆಗಿರುವಂತ ಕ್ಲೆನ್ಸರ್ ಅಲ್ಲಿ ನೀವು ಮುಖನ ಕ್ಲೀನ್ ಮಾಡ್ಕೋಬೇಕು. ಮುಖದ ಮೇಲೆ ನೀರಿನ ಪಸೆ ಇರದೇ ಇರೋ ಹಾಗೆ ನೀಟಾಗಿ ಒಣಗಿಸ್ಕೊಂಡು ಈ ಕೆಮಿಕಲ್ ಪೀಲ್ನ ನೀವು ಮುಖದ ಮೇಲೆ ತುಂಬಾ ತೆಳುವಾಗಿ ಮತ್ತೆ ಎಲ್ಲಾ ಕಡೆಗೂ ಸಮನಾಗಿ ಹಚ್ಕೋಬೇಕಾಗತ್ತೆ. ನೀವು ಹಚ್ಕೋಬೇಕಾದ್ರೆ ಕಣ್ಣಿನ ಸುತ್ತ, ತುಟಿಯ ಸುತ್ತ ಸ್ಕಿನ್ ಸ್ವಲ್ಪ ಸೆನ್ಸಿಟಿವ್ ಇರುತ್ತೆ, ಅಲ್ಲಿಗೆ ನೀವು ಬೇಕಿದ್ರೆ ವ್ಯಾಸ್ಲಿನ್ ಅಪ್ಲೈ ಮಾಡಿ ನೀವು ಪೂರ್ತಿ ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ತುಂಬಾ ಅಕಸ್ಮಾತ್ ಮುಖದ ಮೇಲೆ ಆಕ್ನೆ ಆಗಿದೆ ಅನ್ನೋದಾದ್ರೆ ಅಥವಾ ಏನಾದ್ರೂ ಸ್ಕಿನ್ ಇನ್ಫೆಕ್ಷನ್ ಇದೆ ಅನ್ನೋದಾದ್ರೆ ದಯವಿಟ್ಟು ಇದನ್ನ ಹಚ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಸೊ ನೀವು ಹಚ್ಕೊಂಡು ಆ ಬಾಟಲ್ ಮೇಲೆನೆ ಅವರೇ ಮೆನ್ಷನ್ ಮಾಡಿರ್ತಾರೆ ಏಯ್ಟ್ ಟು ಟೆನ್ ಮಿನಿಟ್ಸ್ ಅಷ್ಟೇ. ಆ ಇನ್ನೂ ತುಂಬಾ ಸ್ಟ್ರಾಂಗರ್ ವರ್ಷನ್ ತಗೋತೀವಿ ಅಂದ್ರೆ ವಿತ್ ಇನ್ ಫೈವ್ ಇಂದ ಏಯ್ಟ್ ಮಿನಿಟ್ಸ್ ಒಳಗಡೆ ಅವ್ರು ತೊಳ್ಕೊಳಕ್ ಹೇಳ್ಬಿಡ್ತಾರೆ, ವಾಶ್ ಮಾಡಕ್ ಹೇಳ್ಬಿಡ್ತಾರೆ. ಸೊ ಲೈಟರ್ ವರ್ಷನ್ ಅಂತ ಅಂದ್ರೆ ಕನಿಷ್ಠ ಪಕ್ಷ ಹತ್ತು ನಿಮಿಷಗಳನ್ನ ಹತ್ತು ನಿಮಿಷಗಳ ಕಾಲ ನಿಮ್ಮ ಮುಖದ ಮೇಲೆ ಬಿಟ್ಟು ನೀವು ಬರೀ ನೀರಿಂದನಾದ್ರೂ ವಾಶ್ ಮಾಡ್ಬೋದು, ಅಥವಾ ಒಂದು ಕ್ಲೆನ್ಸರ್ ಅಂತ ಹೇಳಿದ್ನಲ್ಲ, ಮೈಲ್ಡ್ ಕ್ಲೆನ್ಸರು ಫೇಸ್ ವಾಶ್, ಅದರಿಂದನಾದ್ರೂ ಯೂಸ್ ಮಾಡ್ಬೋದು. ನೀವು ಅದನ್ನ how to use ಅಂತ ಆ ಬಾಟಲ್ಗಳ ಮೇಲೆ ಹಾಕಿರ್ತಾರಲ್ಲ, ಅದನ್ನ ಡೀಟೇಲ್ ಆಗಿ ಓದಿ ನೀಟಾಗಿ ಪ್ರೊಸೀಜರ್ ಫಾಲೋ ಮಾಡಬೇಕು. ಬರೀ ನೀರಲ್ಲಿ ಹೇಳ್ತಾರ ಅಥವಾ ಫೇಸ್ ವಾಶ್ ಯೂಸ್ ಮಾಡಕ್ ಹೇಳ್ತಾರ, ಅದನ್ನ ಫಾಲೋ ಮಾಡ್ಬೋದು. ಫೇಸ್ ವಾಶ್ ಆದ್ಮೇಲೆ ಮತ್ತೆ ನೀಟಾಗಿ ಮುಖನೆಲ್ಲ ಒರೆಸ್ಕೊಂಡು ಮುಖ ಒಣಗೋದಕ್ಕೆ ಬಿಟ್ಟು ಒಂದು ಒಳ್ಳೆ ಮಾಯಿಶ್ಚರೈಸರ್ನ ಅಪ್ಲೈ ಮಾಡಬೇಕು. Moisturiser is very important. ನಿಮ್ಮ ಸ್ಕಿನ್ ಸ್ವಲ್ಪ ಇರಿಟೇಟ್ ಆಗಿರುತ್ತೆ ನಿಮ್ಮ ಸ್ಕಿನ್ನು, ಅದಕ್ಕೋಸ್ಕರ ಕೂಲಿಂಗ್ ಎಫೆಕ್ಟ್ ಕೊಡೋದಕ್ಕೆ ನೀವು ಮಾಯಿಶ್ಚರೈಸರ್ನ ಒಂಚೂರು ಸಮಾಧಾನ ಮಾಡೋಕ್ಕೆ ಮಾಯಿಶ್ಚರೈಸರ್ನ ಅಪ್ಲೈ ಮಾಡಬೇಕು. ಅದೇ ಮಾರನೇ ದಿನ ಬೆಳಿಗ್ಗೆಯಿಂದ ಸನ್ಸ್ಕ್ರೀನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಂಗಿಲ್ಲ. Sunscreen is very important. So ನಿಮ್ಗೆ ಏನಾದರೂ ಮುಂಚೆನೆ ಹೇಳ್ದಾಗೆ ಆಲ್ರೆಡಿ ಸ್ಕಿನ್ ಇನ್ಫೆಕ್ಷನ್ ಇತ್ತು ಅಂತ ಅಂದ್ರೆ, ಅಥವಾ ನಿಮ್ಮ ಸ್ಕಿನ್ ಮೇಲೆ ತುಂಬಾ ಆಕ್ನೆ ಬ್ರೇಕ್ಔಟ್ ಆಗಿದೆ ಅನ್ನೋದಾದ್ರೆ ನೀವು ಇದನ್ನ ಯೂಸ್ ಮಾಡಬೇಡಿ. ನಿಮ್ಮ ಸೆನ್ಸಿಟಿವ್ ಸ್ಕಿನ್ ಇದ್ರೂ ಯೂಸ್ ಮಾಡಬೇಡಿ. ನೀವು ಪ್ರೆಗ್ನೆಂಟು, ಬ್ರೆಸ್ಟ್ ಫೀಡಿಂಗು ಅಥವಾ ತುಂಬಾ ಡ್ರೈ ಸ್ಕಿನ್ ಇರೋರಾದ್ರೂ ಇದನ್ನ ಯೂಸ್ ಮಾಡಬೇಡಿ. ಸೊ ಇದನ್ನ ಯಾರು ಯೂಸ್ ಮಾಡಿದ್ರು ಸನ್ಸ್ಕ್ರೀನ್ ಯೂಸ್ ಮಾಡೋದು ಮಾತ್ರ ತುಂಬಾ ಇಂಪಾರ್ಟೆಂಟು. ಸ ಇದಾದ ಇದಾದ ನಂತರ ಇನ್ನೂ ಕೆಲವೊಂದು ವಿಷಯಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕು ಅನ್ನೋದಾದ್ರೆ, ಇದನ್ನ ಯೂಸ್ ಮಾಡೋದಕ್ಕೆ ಒಂದು ಎರಡು ಮೂರು ದಿನಗಳ ಮುಂಚೆ ರೆಟಿನಾಲ್ ಯೂಸ್ ಮಾಡ್ತಾ ಇದ್ರೆ ನಿಲ್ಲಿಸ್ಬಿಡಿ, ಸ್ಟಾಪ್ ಮಾಡಿಬಿಡಿ. ಒಂದ್ ಎರಡು ಮೂರು ದಿನಗಳ ಸ್ಟಾಪ್, ಒಂದು ಗ್ಯಾಪ್ ಕೊಟ್ಟು ನೀವು ಕೆಮಿಕಲ್ ಪೀಲ್ನ ನೀವು ಅಪ್ಲೈ ಮಾಡ್ಕೋಬಹುದು. ನೀವು ಕೆಮಿಕಲ್ ಪೀಲ್ನಿಂದ ನಿಮ್ಮ ಮುಖನ ಎಕ್ಸ್ಫೋಲಿಯೇಟ್ ಮಾಡಿದ ನಂತರ ಯಾವುದೇ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ನ ಅವತ್ತು ಆ, ಆ ರಾತ್ರಿನೂ ಹಚ್ಕೋಬೇಡಿ, ಮಾರನೇ ದಿನ ಬೆಳಿಗ್ಗೆ ಕೂಡ ಹಚ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಮತ್ತೆ ಮಾರನೇ ದಿನ ಒಂದು ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಕೊಟ್ಬಿಡಿ ನಿಮ್ಮ ಸ್ಕಿನ್ಗೆ ರಿಕವರ್ ಆಗೋದಕ್ಕೆ. ಅದಾದ ನಂತರ ನೀವು ಬೇಕಿದ್ರೆ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ಗಳನ್ನ ಅಪ್ಲೈ ಮಾಡ್ಕೋಬೋದು. ಸೊ ಯಾವುದೇ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ನ, ಅದು ವಿಟಮಿನ್ ಸಿ ಆಗಿರ್ಬೋದು, ರೆಟಿನಾಲ್ ಆಗಿರ್ಬೋದು, ಹ್ಯಾಲಿರೋನಿಕ್ ಆಸಿಡ್, ನಯಾಸಿನಮೈಡು, ಈ ಥರದ್ದು ಯಾವುದೇ ಇದನ್ನ ಹಚ್ಕೊಳ್ಳೋಕೆ ಆಕ್ಟಿವ್ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಮಾಯಿಶ್ಚರೈಸರು, ಸನ್ಸ್ಕ್ರೀನ್ ಅದಷ್ಟೇ. ಸೊ ಈ ಕೆಮಿಕಲ್ ಪೀಲಿಂದ ಮುಖ್ಯವಾಗಿ ಆಗೋದೇನು ಅಂದರೆ ಎಕ್ಸ್ಫೋಲಿಯೆಂಟ್ ಎಕ್ಸ್ಫೋಲಿಯೇಟ್ ಆಗುತ್ತೆ. ಇದು ನಮ್ಮ ಸ್ಕಿನ್ ಎಕ್ಸ್ಫೋಲಿಯೇಟ್ ಆಗುತ್ತೆ. ಡೆಡ್ ಸ್ಕಿನ್ ಆಗಿರ್ಬೋದು, ಏನೇ ಯಾವುದೇ ಥರದ ಇಂಪ್ಯೂರಿಟೀಸ್ ಆಗಿರ್ಬೋದು, ಏನೇ ಇದ್ರೂ ಅದನ್ನೆಲ್ಲ ತೆಗ್ದು ಹಾಕೋದಕ್ಕೆ, ಒಂದು ನಮ್ಮ ಮುಖದ ಮೇಲಿರುವಂಥ ಅಪ್ಪರ್ ಲೇಯರ್ ಏನೇನು ತೊಂದರೆಗಳಿರುತ್ತೋ ಅದನ್ನೆಲ್ಲ ಟ್ರೀಟ್ ಮಾಡೋದಕ್ಕೆ ನಾವು ಈ ಕೆಮಿಕಲ್ ಪೀಲ್ನ ಯೂಸ್ ಮಾಡ್ಬೋದು. ಸೊ ಕೆಮಿಕಲ್ ಪೀಲ್ಸು ನೀವು ಮನೇಲಿ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಥರದ ಡೇಂಜರ್ ಅನ್ನೋ ಥರದ್ದು ಏನೂ ಇರೋದಿಲ್ಲ. ಬಟ್ ತುಂಬ ಹೊತ್ತಿನ ತನಕ ಇದನ್ನು ನೀವು ಮುಖದ ಮೇಲೆ ಬಿಡಬಾರ್ದು. ಮಿನಿಮಮ್ ಟೆನ್ ಮಿನಿಟ್ಸ್ ಅನ್ನೋ ಅಷ್ಟೊತ್ತಿಗೆ ನೀವು ಇದನ್ನ ವಾಶ್ ಮಾಡಿಬಿಡ್ಬೇಕು. ಹಚ್ಕೊಂಡಾಗ ಒಂದೊಂದ್ಸಲ ತುಂಬ ಉರಿ ಉರಿ ಅನ್ಸುತ್ತೆ, ಒಂಥರ ಚುಚ್ಚಿದಾಗ ಅನ್ಸುತ್ತೆ. ಆ ಥರ ಎಲ್ಲ ಅನ್ಸಿದ್ರೇನೆ ಅದೇನೋ ಕೆಲಸ ಮಾಡ್ತಾ ಇದೆ ಅಂತ. ಅಕಸ್ಮಾತ್ ಅದು ಸ್ವಲ್ಪ ಹೊತ್ತು ಬಿಟ್ಟು ಅದು ನಾರ್ಮಲ್ ಆಗ್ಬಿಡುತ್ತೆ. ಅದಾದ ನಂತರ ನೀವೇನಾದ್ರು ಮರ್ತು ಬಿಟ್ರಿ ಅಂದ್ರೆ ಅದು ಅದೇ ಥರದ ರಿಯಾಕ್ಷನ್ಗಳು ನಿಮ್ಮ ಮುಖದ ಮೇಲೆ ಆಗ್ತಾ ಇರುತ್ತೆ. ಸೊ ನೀವು ಅದನ್ನ ನ್ಯೂಟ್ರಲೈಸ್ ಮಾಡಬೇಕು ಅಂದ್ರೆ ನೀರನ್ನ ಹಾಕಿ ಆ ರಿಯಾಕ್ಷನ್ಸ್ನ ಸ್ಟಾಪ್ ಮಾಡಬೇಕಾಗುತ್ತೆ. ಸೊ ಟೆನ್ ಮಿನಿಟ್ಸ್ ನಂತರ ಒಂದು ನೀವು ಮುಖಕ್ಕೆ ಹಚ್ಕೊಂಡ ತಕ್ಷಣ ಟೆನ್ ಮಿನಿಟ್ಸ್ಗೆ ಒಂದು ಅಲಾರಾಮ್ ಸೆಟ್ ಮಾಡಿ ಟೆನ್ ಮಿನಿಟ್ಸ್ ಆದ ತಕ್ಷಣ ನೀವು ಮುಖಕ್ಕೆ ನೀರನ್ನ ಅಪ್ಲೈ ಮಾಡ್ಕೋಬೇಕಾಗುತ್ತೆ. ಸೊ ಎಂಥದ್ದೇ ಪ್ರಾಬ್ಲಮ್ ಆಗಿದ್ರು ತುಂಬಾ ಹೊತ್ತಿನ ತನಕ ಬಿಟ್ರೆ ತುಂಬಾ ಚೆನ್ನಾಗಿರೋ ರಿಸಲ್ಟ್ ಬರುತ್ತೆ ಅನ್ನೋ ಥರದ್ದೇನೂ ಇಲ್ಲ. ಟೆನ್ ಮಿನಿಟ್ಸ್ ಅಷ್ಟೇ. ಅದಾದ ನಂತರ ನೀವು ವಾಶ್ ಮಾಡ್ಕೋಬೇಕಾಗುತ್ತೆ. ಇನ್ನೂ ತುಂಬಾ ಸ್ಟ್ರಾಂಗ್ ಆಗಿರೋ ಅಂಥದ್ದು ಕೇವಲ ಐದರಿಂದ ಆರು ನಿಮಿಷಕ್ಕೇನೆ ವಾಶ್ ಮಾಡಕ್ಕೆ ಹೇಳಿರ್ತಾರೆ ಅವರು. ಸೊ ನೀವು ಬಾಟಲ್ ಮೇಲೆ ಏನ್ ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿರ್ತಾರೆ ಅದನ್ನ ಹಾಗೇನೆ ಫಾಲೋ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ತರದೊಂದು chemical peel ಇದೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿರುತ್ತೆ, ತುಂಬಾ ಜನಕ್ಕೆ ಗೊತ್ತಿರಲ್ಲ. ಸೊ ಹೇಗೆ ಯೂಸ್ ಮಾಡಬೇಕು ಅನ್ನೋದನ್ನು ಗೊತ್ತಿರೋದಿಲ್ಲ. ಆ ಥರದವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಒಂದು ನಂಬಿಕೆ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ರೆ ವಿಡಿಯೋನ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರಿಗಾದ್ರೂ ನೀಡಿದ್ದವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇದಿಷ್ಟು chemical peel ಬಗ್ಗೆ ಆಯಿತು. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಡೌಟ್ನ ನಾನು ಕ್ಲಾರಿಫೈ ಮಾಡ್ತೀನಿ. ಸೊ ಇದಿಷ್ಟೇ ಮಾಹಿತಿ chemical peel ಬಗ್ಗೆ. So no matter what, love your skin, love yourself, keep smiling. Thank you so much for watching. Thank you. ನಮಸ್ಕಾರ.